Welcome to Honey Vlogs. ಇವತ್ತು ಮಿಡಿ ಮಾವಿನಕಾಯಿ ಉಪ್ಪಿನಕಾಯಿ ಮಾಡೋದು ಹೇಗಂತ ನೋಡೋಣ. ಮೊದಲಿಗೆ ಇಲ್ಲಿ ಒಂದು ಇನ್ನೂರು ಮಾವಿನಕಾಯಿ ಮಿಡಿನ ಫಸ್ಟು ಕ್ಲೀನಾಗಿ ಮಾವಿನಕಾಯಿ ತಂದು ತೊಳೆದು ಒಂದು ದಿವಸ ಒಣಗಿಸ್ಬೇಕು. ಅದು ನೀರೆಲ್ಲ ಡ್ರೈ ಆಗಬೇಕು. ಮಾರನೇ ದಿವಸ ಒಂದು ದೊಡ್ಡ ಪಾತ್ರದಲ್ಲಿ, ಪ್ಲಾಸ್ಟಿಕ್ ಪಾತ್ರದಲ್ಲಿ ಅದು ಮಾವಿನಕಾಯಿ ಹಾಕಿ ಅದಕ್ಕೆ ಒಂದು ಇನ್ನೂರು ಮಾವಿನಕಾಯಿಗೆ ಚೊಟ್ಟು ಮತ್ತು ಇಷ್ಟಿಷ್ಟು ಕಟ್ ಮಾಡಿ ಇಟ್ಕೋಬೇಕು. ಫುಲ್ ಹತ್ತ ಕಟ್ ಮಾಡಬಾರ್ದು, ಎಲ್ಲ ಚೊಟ್ಟು ಸ್ವಲ್ಪ ಸ್ವಲ್ಪ ತೊಟ್ಟು ಇರಬೇಕು ಇದಕ್ಕೆ. ಈ ಥರ ತೊಟ್ಟಿಟ್ಟು ಕಟ್ ಮಾಡಿ ಇನ್ನೂರು ಮಾವಿನಕಾಯಿಗೆ ಒಂದು ಕೆ ಜಿ ಉಪ್ಪು ಹಾಕಿ ಒಂದು ಡಬ್ಬ, ದೊಡ್ಡ ಡಬ್ಬದಲ್ಲಿ ಹಾಕಿ ಅದ್ರ ಮೇಲೆ ಒಂದು ಕಲ್ಲು ಹೇರಿಡಬೇಕು. ಅದು ಮಾವಿನಕಾಯಿ ಎಲ್ಲ ಕಲ್ಲು ಹೇರಿಟ್ಟರೆ ಮಾತ್ರ ಈ ಥರ ಈ ಥರ ಆಗುತ್ತೆ. ಇಲ್ಲಿದ್ದರೆ ಮಾವಿನಕಾಯಿ ದಪ್ಪ ದಪ್ಪ ಉಬ್ಬು ನೀರು ಮಾತ್ರ ತುಂಬಿರುತ್ತೆ ಅದರಲ್ಲಿ. ಈಗ ಕಲ್ಲು ಹೇರದೆ ವೆಯ್ಟ್ ಇಲ್ಲದ ಮಾವಿನಕಾಯಿಗೆ ಕಲ್ಲು ಹೇರ್ಲಾರ್ದ ಜಾಗದಲ್ಲೆಲ್ಲ ಈ ಥರ ಈ ಥರ ಹೀಗೆ ಉಬ್ಬು ಉಬ್ಬಿರುತ್ತೆ. ಕಲ್ಲು ಹೇರಿದರೆ ಈ ಥರ ಕ್ಲೀನಾಗಿ ಚಟ್ಟೆ ಚಟ್ಟೆ ಆಗಿರುತ್ತೆ ಮಾವಿನಕಾಯಿ ಮಿಡಿ. ಇದನ್ನೀಗ ಉಪ್ಪು ನೀರಲ್ಲಿ ನೆನೆಸಿ ಮಾ ಒಂದು ಹದಿನೈದು ದಿವಸ ಆದ ತಕ್ಷಣ ಆ ಉಪ್ಪು ನೀರಿಂದ ತೆಗೆದು ಉಪ್ಪು ನೀರು ಬೇರೆ ಕುದಿಸಬೇಕು. ಈ ಮಾವಿನಕಾಯಿನ ಹರಡಾಕಿಡಬೇಕು, ಇದನ್ನು ಗಾಳಿಗೆ ಹರಡಾಕಿಡಬೇಕು. ಈಗ ಇದು ಕುದಿಸದ ಉಪ್ಪು ನೀರಿದು ಚೆನ್ನಾಗಿ ಕುದಿಸಿ ತಣದಿದೆ ಉಪ್ಪು ನೀರು. ಇವಾಗ ಇವಾಗ ಇದಕ್ಕೆ ಮಾವಿನಕಾಯಿ ಉಪ್ಪಿನಕಾಯಿಗೆ ಏನೇನು ಐಟಮ್ ಬೇಕಂತ ಹೇಳ್ತೀನಿ. ಇದು ಉಪ್ಪು ನೀರು, ಕುದಿಸಿ ತಣದ ಉಪ್ಪು ನೀರಿದು. ಇನ್ನೂರು ಮಾವಿನಕಾಯಿ ಮಿಡಿ ಉಪ್ಪಿನಕಾಯಿಗೆ ಬೇಕಾಗುವ ಪದಾರ್ಥಗಳು: ಕಾಲು ಕಿಲೋ ಖಾರದ ಪುಡಿ, ಒಂದು ಕಪ್ಪು ತೆಂಗಿನೆಣ್ಣೆಗೆ ನಾಲ್ಕು ಬೆಳ್ಳುಳ್ಳಿ ಸುಲಿದು ಈ ಥರ ಎಣ್ಣೆಯಲ್ಲಿ ಬೆಳ್ಳುಳ್ಳಿ ಹಾಕಿ ಕುದಿಸ್ಕೊಂಡಿಟ್ಕೋಬೇಕು. ಬೆಳ್ಳುಳ್ಳಿ ಈ ಬಣ್ಣ ಬರಬೇಕು. ಇದು ಬೆಳ್ಳುಳ್ಳಿ ಎಣ್ಣೆ ಇದು. ಇವಾಗ ಇದು ಸಾಸಿವೆ ಎಣ್ಣೆ, ಇದು ಅಂಗಡಿಯಲ್ಲಿ ಸಿಗುತ್ತೆ ಸಾಸಿವೆ ಎಣ್ಣೆ. ಕಾಲು ಲೋಟ ಇದೆ. ಈ ಲೋಟದಲ್ಲಿ ಒಂದು ಕಾಲು ಲೋಟ ತೊಗೊಂಡ್ರೆ ಸಾಕು. ಐವತ್ತು ಗ್ರಾಮು ಓಮ ತಗೊಂಡು ಬಿಸಿಲಲ್ಲಿ ಒಣಸಿ ಪೌಡ್ರ್ ಮಾಡಿಟ್ಕೊಂಡಿದ್ದು. ಇದು ಐವತ್ತು ಗ್ರಾಮ್ ಸಾಸಿವೆ ಬಿಸಿಲಲ್ಲಿ ಒಣಸಿ ಪೌಡ್ರ್ ಮಾಡಿದ್ದು. ಇವೆಲ್ಲ ಚೆನ್ನಾಗಿ ಪೌಡ್ರ್ ಮಾಡ್ಕೋಬೇಕು. ಸಾಸಿವೆ, ಓಮ ಮತ್ತು ಸಾಸಿವೆ ಎರಡನ್ನು ಪೌಡ್ರ್ ಮಾಡಿದ್ದು. ಇವಾಗ ಹೇಗೆ ಮಾಡೋದು ನೋಡೋಣ. ಬೆಳ್ಳುಳ್ಳಿ ಎಣ್ಣೆ ಅದಕ್ಕೆಲ್ಲ ಸ್ಪ್ರೆಡ್ ಮಾಡಿದ್ದು ಬೆಳ್ಳುಳ್ಳಿ ಎಣ್ಣೆ. ಇವಾಗ ಈ ನೀರಿಗೆ, ಉಪ್ಪು ನೀರಿಗೆ ಸಾಸಿವೆ ಪೌಡ್ರ್ ಇದು ಐವತ್ತು ಗ್ರಾಮ್ ಸಾಸಿವೆ ಪೌಡರ್, ಐವತ್ತು ಗ್ರಾಮ್ ಓಮದ ಪೌಡರ್, ಖಾರದ ಪುಡಿ ಕಾಲು ಕಿಲೋ ಖಾರದ ಪುಡಿ, ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು ಗಂಟಿಲ್ದಂಗೆ.
ನೀರಂಶ ಇರಬಾರ್ದು ಪಾತ್ರೆಯಲ್ಲಿ ಮತ್ತು ಸೌಂಟಲ್ಲೆಲ್ಲ ನೀರಂಶ ಇರಬಾರ್ದು. ಫುಲ್ ಬಿಸಿಲಲ್ಲಿ ಒಣಗಿಸಿ ಇಟ್ಟಿದ್ದು. ಇವಾಗ ಇದು ಮಿಡಿ ಹಾಕಬೇಕು ಇದಕ್ಕೆ. ಇದು ಒಂದು ವರ್ಷ ಎರಡು ವರ್ಷ ಇಟ್ಟರು ಈ ಮಾವಿನಕಾಯಿ ಮಿಡಿ ಉಪ್ಪಿನಕಾಯಿ ಈ ಥರ ಹಾಕಿದರೆ ಹಾಳಾಗಲ್ಲ, ತುಂಬ ಕ್ರಿಸ್ಪಿಯಾಗಿರುತ್ತೆ ಇದು. ಇವಾಗ ತೆಳ್ಳಗಿದೆ, ಒಂದು ಸ್ವಲ್ಪ ದಿವಸ ಹೋದ ತಕ್ಷಣ ಇದು ದಪ್ಪ ಆಗುತ್ತೆ. ಇವಾಗ ಈ ಥರ ಬೆಳ್ಳುಳ್ಳಿ ಎಣ್ಣೆ ಸ್ಪ್ರೆಡ್ ಮಾಡಿಟ್ಟಿದ್ದು ಡಬ್ಬಕ್ಕೆ. ಇವಾಗ ಬೆಳ್ಳುಳ್ಳಿ ಎಣ್ಣೆ ಇದೆಯಲ್ಲ ಅದನ್ನೆಲ್ಲ ಪೂರ್ತಿ ಮೇಲ್ಗಡೆ ಹಾಕಬೇಕು. ಈ ಥರ ಈ ಥರ ಈಗ ಹಾಕಿಟ್ಟರೆ ಈ ಥರ ಬೆಳ್ಳುಳ್ಳಿ ಎಣ್ಣೆ ಹಾಕಿ ಮೇಲ್ಗಡೆ ಹಾಕಿ ಚೆನ್ನಾಗಿ ಮಗ್ಚ್ಕೊಳ್ಬೇಕು. ಆಮೇಲೆ ಸಾಸಿವೆ ಎಣ್ಣೆ ಲಾಸ್ಟಿಗೆ ಕೊನೆಯದಾಗಿ ಈ ಸಾಸಿವೆ ಎಣ್ಣೆ ಈ ಥರ ಮೇಲ್ಗಡೆ ಹಾಕಿ ಮಗ್ಚಬಾರ್ದು, ಹಾಗೆ ಇಟ್ಟುಬಿಡ್ಬೇಕು ಇದನ್ನು. ಇದೊಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಬಿಟ್ಟಾದ್ರ ಮೇಲೆ ತೆಳು ಇದ್ದ ಪಾಕ ಇದೆಲ್ಲ ರಸ ಎಲ್ಲ ಗಟ್ಟಿಯಾಗಿರುತ್ತೆ. ಮತ್ತು ಇನ್ನೊಂದು ಸರಿ ಮಗ್ಚಿಡ್ಬೇಕು ಇದನ್ನು. ಇವಾಗ ಉಪ್ಪಿನಕಾಯಿ ರೆಡಿಯಾಗಿದೆ ಇದು.